ಸ್ವಾಮೀಜಿ ಹೊರಡ್ಬೇಕಂತೆ. ಹಾಗಾಗಿ ಸ್ವಾಮೀಜಿ, ಈಗ ರೈತರು ನೋಡಿ ಪಾಪ ಮುಗ್ಧರಿರ್ತಾರೆ, ಅವರ ನೇತೃತ್ವಕ್ಕೆ ಯಾರೋ ಕೊಟ್ಟಿರ್ತಾರೆ ಮುಖಂಡರು ಅಂತ ಹೇಳಿ ಅವ್ರು ಜೈ ಅನ್ರಿ ಅಂದ್ರೆ ಜೈ ಅಂದ್ ಬಿಡ್ತಾರೆ. ಆದ್ರೆ ಆಗ್ತಿರೋದು ಅನ್ಯಾಯ, ಈಗ್ಲೂ ಕೂಡ ಸರಿ ಹೋಗಿಲ್ಲ. ಇದನ್ನ ತಿಳಿಸ್ಬೇಕಲ್ಲ ಯಾರಾದ್ರೂ. ಈಗ ಸಿದ್ದರಾಮಯ್ಯನ್ ಜೈ ಅಂತಾರೆ, ತಪ್ಪಲ್ಲ. ನಿಜವಾಗ್ಲೂ ರೈತರ ಪರವಾಗಿ ಒಂದ್ ನಿಲುವು ಬಂದಿದ್ರೆ ಜೈಕಾರ ಹೇಳ್ಬೇಕಾಗಿತ್ತು. ಬಟ್ ಈಗ ಎಲ್ರೂ ಮಾತನಾಡ್ತಿರೋದು ನಿಜವಾಗ್ಲೂ ರೈತರಿಗೆ ಒಳ್ಳೇದಾಗೋ ನಿರ್ಧಾರ ಅಲ್ಲ ಇದು ಅಂತ. ಧ್ವನಿ ತಲುಪ್ತಾ ಇದೆಯಾ ಸ್ವಾಮೀಜಿ ಅವ್ರಿಗೆ? ರೈಟ್, ಬಹುಶಃ ಸಂಪರ್ಕ ಸಾಧ್ಯ ಆಗಿಲ್ಲ ಅನ್ಸುತ್ತೆ. ರೈಟ್, ಅವರು ಹೊರಡಬೇಕಂತೆ, ಹಾಗಾಗಿ ಅವರಿಗೆ ಧನ್ಯವಾದ ಇಷ್ಟೊತ್ತು ಸಮಯ ಕೊಟ್ಟಿದ್ದಕ್ಕಾಗಿ. ಅನ್ಸರ್, ನೀವ್ ಹೇಳ್ತಿದ್ರಿ ನೋಡಿ, ಪಕ್ಷಾತೀತವಾಗಿ ನೀವು ಕಾಂಗ್ರೆಸ್ನವರಾದ್ರೂ ಕೂಡ ರೈತರಾಗಿ ಮಾತನಾಡ್ತಿದ್ದೀರಿ ಇವತ್ತು. ನಿಜವಾಗ್ಲೂ ಕಬ್ಬು ಬೆಳೆಗಾರರ ಬದುಕು ಹಸನಾಗ್ಬೇಕಂದ್ರೆ ಏನ್ ಮಾಡ್ಬೇಕು ಸರ್ಕಾರ ಅಂತ?
ಎಲ್ಲ ರಾಜ ಎಲ್ಲರಿಗೂ ಕೂಡ ಅರಿವಾಗಿದೆ. ಆದ್ರೆ ಇಲ್ಲಿ
ಸರ್ಕಾರ ಇವತ್ತು ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ, ಕಂಪ್ಲೀಟು ಏನಿದೆ ರೈತರಿಗೆ ಏನಿದೆ MSP fix ಮಾಡ್ತೀವಿ ಅಂತ ಹೇಳಿದ್ರು.
ಹ್ಮ್
ಇದೇ ನಮ್ಮ ಬಿಜೆಪಿ ಸರ್ಕಾರ ಮಾಡಿಲ್ಲ. ನಾನು ಯಾವ ಪಾರ್ಟಿ ಪರ ಇಲ್ಲ, ರೈತರ ಪರ ಇರೋದು. ಆದರೆ ನಮ್ಮ ಸಾರ್ ಒಬ್ರು ಹೇಳಿದ್ರು, ಯಾವುದು ಪಾರ್ಟಿನೂ ಬೇಡ, ಇದು ನಮ್ಮ ಸಚಿನ್ ಮೀಗಾ ಅವರು ಹೇಳಿದ್ರು, ಇದು ಸೆಂಟ್ರಲ್ ಗೌರ್ಮೆಂಟ್ ಬರ್ತೈತೆ, ಸ್ಟೇಟ್ ಗೌರ್ಮೆಂಟ್ ಒಂದೇ ತೀರ್ಮಾನ ಆಗೋದಕ್ಕಾಗಲ್ಲ.
ಹ್ಮ್
ಯಾಕಂದ್ರೆ ಕಬ್ಬು ಕರ್ನಾಟಕದಲ್ಲಿ ಒಂದೇ ಬೆಳೀತಾ ಇಲ್ಲ, ಎಲ್ಲಾ ರಾಜ್ಯಗಳಲ್ಲೂ ಬೆಳೀತಾ ಐತೆ. ಎಲ್ಲಾ ರಾಜ್ಯಗಳಲ್ಲಿ ಎಲ್ಲಾ ತರ ಧಾನ್ಯಗಳು ಬೆಳಿತೀವಿ. ಆದ್ರೆ ಎಲ್ಲದಕ್ಕೂ ಒಂದು ಬೆಲೆ ನಿಗದಿ, ಅವ್ರ ರೈತನಿಗೆ ಇಷ್ಟು ಖರ್ಚಾಗ್ತೈತೆ, ಇಷ್ಟು ಅದೆಲ್ಲ ಗೊತ್ತಿರ್ತೈತೆ ತಮಗೆ.
ಹ್ಮ್
ಅದನ್ನ ವಿವರವಾಗಿ ಏನು ಮಾತಾಡೋದಕ್ಕೆ ಇಲ್ಲಿ ಸಮಯ ಇರೋಂಗಿಲ್ಲ.
ಹ್ಮ್ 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 ಹ್ಮ್
ಆದ್ರೆ ಪ್ರತಿಯೊಂದಕ್ಕೂ ಒಂದು ಬೆಲೆ ನಿಗದಿ ಮಾಡಲಿ. ನಮಗೆ ಬೆಲೆ ನಿಗದಿ ಮಾಡಿದ್ಮೇಲೆ ನಮಗೆ ಯಾವುದು ಫ್ರೀ ಬೇಡ. ಇವತ್ತು ಎಲ್ಲ ಸರ್ಕಾರಗಳು, ಯಾವುದೇ ಸರ್ಕಾರ ಬರಲಿ, ಇವತ್ತು ನಾನೇ ಹುಡುಕ್ತಾ ಇದ್ದೀನಿ, ಏನು ನೂರಾರು ಸ್ಕೀಮ್ಗಳು, ಇದಕ್ಕೆ ಸಬ್ಸಿಡಿ, ಅದಕ್ಕೆ ಸಬ್ಸಿಡಿ, ಬೀಜಕ್ಕೆ ಸಬ್ಸಿಡಿ, ಅದಕ್ಕೆ ಸಬ್ಸಿಡಿ, ತರಕಾರಿಗೆ ಸಬ್ಸಿಡಿ, ಏನೇನೋ ಇದೆ. ಅದು ಯಾರು ತಿಂತಾರೋ ಯಾರು ಹೋಗ್ತಾರೋ, ಅಧಿಕಾರಿಗಳು ತಿಂತಾರೆ, ಅದಕ್ಕೆ ನೇಮಕ ಆಗಿರೋ ಮಂತ್ರಿಗಳು ತಿಂತಾರೋ ಅನ್ನೋ ಗೊತ್ತಿಲ್ಲ.
ಹ್ಮ್
ಸುಮಾರು ಒಂದು ಸಾವಿರಾರು ಕೋಟಿ ಖರ್ಚು ಮಾಡ್ತಾರೆ. ಖರ್ಚು ಬಿಡಿಸ್ಬಿಡಿ, ನಮಗೇನು, ನಾವು ಬೆಳಿತೀವಿ, ಇಲ್ಲಿ ಮಡಗ್ತೀವಿ, ನಮಗೇನು ಅದಕ್ಕೆ ಬೆಲೆ
ಖರ್ಚಾಗಿದೆ, ಶ್ರಮ ವಹಿಸಿದೆ, ಅದಕ್ಕೆ ಬೆಲೆ ಸಿಕ್ಕರೆ
ಖರ್ಚಾಗಿದೆ, ಶ್ರಮ ಆಗಿದೆ, ಅದಕ್ಕೊಂದು ಸ್ವಲ್ಪ ಲಾಭ ಇಲ್ಲಿ ಕೊಟ್ರೆ ನಾವು ಬದುಕೊಂತೀವಿ.
ನಿಜ.
ಇನ್ನೊಂದು, ನಮ್ಗೆ ಲಾಭ ಇಲ್ಲದೆ ಇರೋದನ್ನು ಹೋಗ್ಲಿ, ಇವತ್ತು ನಾವು ಕೆಲಸ ಕಷ್ಟಪಟ್ಟು ಕೆಲಸ ಮಾಡ್ತೀವಲ್ಲ, ಆ ಕೂಲಿನೂ ನಮಗೆ ಸಿಗ್ತೈತೆ.
ಹ್ಮ್
ಇಷ್ಟು ಮಾಡಿದ್ರೆ ಇವತ್ತು ರೈತನು ನೆಮ್ಮದಿಯಾಗಿ ಬದುಕ್ತಾನೆ. ಇವತ್ತು ನಿಮ್ಗೆ ಗೊತ್ತಿರ್ಬೋದು, ರೈತ ಮಗನಿಗೆ ಹುಡುಗಿ ಕೊಡಲ್ಲ.
ನಿಜ.
ಯಾಕೆ ಕೊಡಲ್ಲ? ಕಬ್ಬು ಬೆಳಿತೀನಿ ಅಂದ್ರೆ ಕೊಡಲ್ಲ, ತರಕಾರಿ ಬೆಳಿತೀನಿ ಅಂದ್ರೆ ಕೊಡಲ್ಲ.
ಹ್ಮ್
ವೇಸ್ಟು. ಕೂಲಿ ಅವನಿಗಿರೋ ಮರ್ಯಾದೆ ಇವತ್ತು ನೀವು ನಂಬ್ತಿರೋ ಬಿಡ್ತಿರೋ, ಇವತ್ತು 800ರಿಂದ 1000 ರೂಪಾಯಿ ಕೂಲಿ ಕೊಡಬೇಕು.
ಹ್ಮ್
ಒಬ್ಬ ಕೂಲಿ ಆಳು ತಕೊಂಡ್ಬರ್ಬೇಕು ಅಂದ್ರೆ ಲಾಭ ಇದೆ ನಮಗೆ?
ಅಷ್ಟು ನೀವು ನೂರಾರು ಸ್ಕೀಮ್ ಮಾಡೋದ್ಕಿಂತ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗೋ ಒಂದ್ ಸ್ಕೀಮ್ ಮಾಡಿ ಅಂತ ಹೇಳಿ.
ಕೊಡಿ, ನಮಗೆ ಫ್ರೀ ಕೊಡಬೇಡಿ.
ನಿಜ ಚಂದ್ರಶೇಖರ್ ಅವರೇ ನೋಡಿ, ಬಿಜೆಪಿ ಮತ್ತೊಂದು ಮಗದೊಂದು ನೀವು ಹೇಳ್ಬೋದು, ಆದ್ರೆ ನಿರಾಣಿ ಅವರು ಈಗಲೂ ಕೂಡ ಒಪ್ಪಿಲ್ವಂತೆ ಸರ್ಕಾರದ ನಿರ್ಧಾರ ಕೂಡ. ಅಂದ್ರೆ ಅವರು ಇಲ್ಲಿ ಒಬ್ಬ ಜನಪ್ರತಿನಿಧಿಯಾಗಿ ಯೋಚನೆ ಮಾಡ್ತಿಲ್ಲ, ಒಬ್ಬ ಸಕ್ಕರೆ ಕಾರ್ಖಾನೆ ಮಾಲೀಕರಾಗಿ ಯೋಚನೆ ಮಾಡ್ತಿದ್ದಾರೆ. ವಿಜಯೇಂದ್ರ ಅವರು ಹೋದ್ರು, ಒಂದಿನ ಕೂತ್ರು ಬಂದ್ರು. ಇಲ್ಲಿ ಇಚ್ಛಾಶಕ್ತಿ ಕೊರತೆ ಎಲ್ಲಾ ಪಕ್ಷದವರಲ್ಲೂ ಎದ್ದು ಕಾಣ್ತಾ ಇದೆ.
ನಾನು ಬಿಜೆಪಿಯ ವಕ್ತಾರ, ಯಾವುದೇ ಕಾರ್ಖಾನೆಯ ಮಾಲೀಕರ ವಕ್ತಾರ ಅಲ್ಲ.
ನಿರಾಣಿ ಅವ್ರು ನಿಮ್ ಪಕ್ಷದವರೇ ಸರ್.
ನಿರಾಣಿ ಅವರು ಹೋಗಿರೋದು ಕಾರ್ಖಾನೆ ಮಾಲೀಕರಾಗಿ, ಬಿಜೆಪಿಯವರಾಗಿ ಅಲ್ಲ. ಹಾಗಾಗಿ ಅವರ ವೈಯಕ್ತಿಕ ಅವ್ರು ಏನ್ ಬೇಕೋ ನೀವು ಆ ಪ್ರಶ್ನೆ ಕೇಳ್ಕೊಳ್ಳಿ.
ಹ್ಮ್
ನಾನು ಬಿಜೆಪಿಯ ನಿಲುವನ್ನ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಅವ್ರು ಹೇಳ್ತಾ ಇದ್ರು ಕೇಂದ್ರ ಸರ್ಕಾರದ ಹೊಣೆಗಾರಿಕೆ ಅಂತೇಳಿ. ಕೇಂದ್ರ ಸರ್ಕಾರ 3,550 ರೂಪಾಯಿ FRP fix ಮಾಡಿದೆ. ಕೇಂದ್ರ ಸರ್ಕಾರ ಕೇವಲ ಕರ್ನಾಟಕ ಇಟ್ಕೊಂಡು ಫಿಕ್ಸ್ ಮಾಡೋದಿಲ್ಲ, ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲಾ ರಾಜ್ಯಗಳ ಖರ್ಚು ವೆಚ್ಚ, ಇನ್ಪುಟ್ ಏನು ಬೆಲೆ, ಜೊತೆಗೆ ಸಾಗಾಣಿಕೆ ವೆಚ್ಚ ಎಲ್ಲವನ್ನ ಕನ್ಸಿಡರ್ ಮಾಡಿ ಮಾಡುತ್ತೆ.
ಹ್ಮ್
ದೇಶದ ಯಾವುದೇ ರಾಜ್ಯದಲ್ಲಿ ಪ್ರಾಬ್ಲಮ್ ಇಲ್ಲ, ಕೇವಲ ಕರ್ನಾಟಕದಲ್ಲಿ ಮಾತ್ರ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರೆ, ಕರ್ನಾಟಕದಲ್ಲಿ ಪ್ರಾಬ್ಲಮ್ ಆಗಿರೋದು ಯಾಕೆ ಅಂತ ಹೇಳಿದ್ರೆ ಇನ್ಪುಟ್ ಖರ್ಚು ಬಹಳ ಜಾಸ್ತಿ ಆಗ್ತಾ ಇದೆ. ಯಾಕೆ? ಉತ್ತರ ಪ್ರದೇಶದಲ್ಲಿ ಮತ್ತೆ ಮಹಾರಾಷ್ಟ್ರದಲ್ಲಿ ಒಂದು ಯೂನಿಟ್ಗೆ 4 ರೂಪಾಯಿ ಇದ್ರೆ ಇಲ್ಲಿ ಒಂದು ಯೂನಿಟ್ಗೆ 8 ರೂಪಾಯಿ 80 ಪೈಸಾ. ಹಾಗಾಗಿ ರೈತರಿಗೆ ಇನ್ಪುಟ್ ಖರ್ಚು ಜಾಸ್ತಿ ಬರ್ತಾ ಇದೆ.
ಹ್ಮ್
ಎಲ್ಲ ಕಡೆಗೂ ಪೆಟ್ರೋಲ್ ಡೀಸೆಲ್ ಕಡಿಮೆ ಇದ್ರೆ ನಮ್ಮ ಕರ್ನಾಟಕದಲ್ಲಿ ರಾಜ್ಯ ಸರ್ಕಾರದ ಕೆಟ್ಟ ನೀತಿ ಕಾರಣಕ್ಕೋಸ್ಕರ ಪೆಟ್ರೋಲ್ ಡೀಸೆಲ್ ಖರ್ಚು ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಅದನ್ನು ಕೂಡ ತಲೆ ಮೇಲೆ ಬೀಳ್ತಾ ಇದೆ. ಇವೆಲ್ಲ ಕಾರಣಗಳಿಂದ ಲೇಬರ್ ಕಾಸ್ಟ್ ಜಾಸ್ತಿ ಆಗ್ತಾ ಇದೆ. ಜೊತೆಗೆ ಮೊನ್ನೆ ನೀವೇ ವರದಿ ಮಾಡಿದ್ರಿ, ಈ ಫರ್ಟಿಲೈಸರ್ ಡಿಸ್ಟ್ರಿಬ್ಯೂಷನ್ ಕೂಡ ಈ ರಾಜ್ಯ ಸರ್ಕಾರದ ದುರ್ನೀತಿ ಕಾರಣಕ್ಕೋಸ್ಕರ ಡಿಸ್ಟ್ರಿಬ್ಯೂಷನ್ ಆಗಿಲ್ಲ. ಈ ಎಲ್ಲಾ ಕಾರಣಕ್ಕೋಸ್ಕರ ಕೇವಲ ಕರ್ನಾಟಕದಲ್ಲಿ ಈ ದರಿದ್ರ ರಾಜ್ಯ ಸರ್ಕಾರದ ಕಾರಣಕ್ಕೋಸ್ಕರವೇ ಇನ್ಪುಟ್ ಖರ್ಚು ವಿಪರೀತ ಜಾಸ್ತಿ ಆಗಿ 3,700 ರೂಪಾಯಿ ಯಾಕೆ ರೈತರಿಗೆ ಆಗ್ತಾ ಇದೆ?
ಹ್ಮ್
ಪಕ್ಕದಲ್ಲಿ 3,200 ರೂಪಾಯಿ ಆಗುತ್ತೆ ಈಗ ಮಹಾರಾಷ್ಟ್ರದಲ್ಲಿ.
ಅಲ್ಲಿಗೆ ಬೆಲೆ ನಿಗದಿ ಮಾತ್ರ ಅಲ್ಲ, ದರ ಕಡಿಮೆ ಮಾಡೋ ಕಡೆನೂ ಗಮನ
ಕರ್ನಾಟಕದಲ್ಲಿ ಯಾಕೆ ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿದ್ರೆ
ಇರೋವಾಗೂ ದರಿದ್ರನೇ
ಕೊಡ್ಬೇಕು ಅಂತ. ನನ್ನ ಹತ್ರ
ಕರ್ನಾಟಕ ರಾಜ್ಯ
ಇತ್ತು
ಸಮಯ ಇಲ್ಲ,
ಸರ್ಕಾರದ
ಸರ್ ಇಲ್ಲಿ ನಮ್ಮ
ಮಾತಾಡೋಣ ಸರ್.
ದುರ್ನೀತಿಯ ಕಾರಣಕ್ಕೋಸ್ಕರ.
ರೈತರಿಗೆ.
ಆಯ್ತು, ನನ್ಗೆ ರೈತರಿಗೊಂದ್ ಮೆಸೇಜ್ ತಲುಪಿಸ್ಬೇಕಪ್ಪ.
ಬಿಜೆಪಿ ಇರುವಾಗೂ ದರಿದ್ರನೇ ಇತ್ತು. ಏನ್ ಸರ್ ನೀವು ಹಿಂಗ್ ಮಾತಾಡ್ತೀರಿ?
ಆಯ್ತು, ರೈತರಿಗೊಂದ್ ಮೆಸೇಜ್ ತಲುಪಿಸ್ಬೇಕು. ಇವಾಗ ಅನೇಕ ರೈತರಿಗೆ ಅವ್ರ ಬೆಳೆಯ ವರ್ತ್ ಅವ್ರಿಗೆ ಗೊತ್ತಿರೋದಿಲ್ಲ ಸರ್. ನೀವ್ ಹೇಳ್ತಾ ಇದ್ರಿ ಡಿಮ್ಯಾಂಡ್ ಮಾಡ್ತಿರೋದು ಬಹಳ ಕಮ್ಮಿ, ಬೆಂಬಲ ಬೆಲೆ ಅಲ್ಲ ಕೇಳ್ಬೇಕಾಗಿರೋದು ಇನ್ನೂ ಹೆಚ್ಚು ಅಂತ.
ಅಲ್ಲ, ನಾನು ಇವತ್ತು ಇಲ್ಲಿ ಬಂದಿರೋದು ನಮ್ಮ ಕಬ್ಬು ಬೆಳೆಗಾರರಿಗೆ ಮೆಸೇಜ್ ಕೊಡೋಕ್ಕೆ. ನಾನು ಬಂದಿರೋದು 3,500 ರೂಪಾಯಿ ಗೆಲುವು ಅದ್ರ ಬಗ್ಗೆ ಮಾತಾಡಕ್ಕಲ್ಲ. ಒಂದು ಸಿಂಪಲ್ ಆಗಿ ಒಂದು ಫ್ಯಾಕ್ಟ್ ಹೇಳ್ತೀನಿ. ಸಕ್ಕರೆ ಮಂತ್ರಿ ಅಂತ ಇದೆ, ಸಕ್ಕರೆ ಮಂತ್ರಿ ಇದೆ. ಯಾಕೆ ಅಕ್ಕಿ ಮಂತ್ರಿ ಇಲ್ಲ? ಯಾಕೆ ಬೇಳೆ ಮಂತ್ರಿ ಇಲ್ಲ?
ಹ್ಮ್
ಯಾಕೆ ಈರುಳ್ಳಿ ಮಂತ್ರಿ ಇಲ್ಲ? ಸಕ್ಕರೆ ಮಂತ್ರಿ ಇದೆ, ಓಕೆ. ಅಬಕಾರಿ ಮಂತ್ರಿ ಅಂತ ಇದೆ. ಯಾಕೆ ಅಬಕಾರಿ ಮಂತ್ರಿ ಅಂತ ಇದ್ಮೇಲೆ ಇದು ನಿಂಬೆ ರಸ ಮಂತ್ರಿ ಮಾಡ್ಬೇಕಾಯ್ತು?
ಹ್ಮ್
ಅಂದ್ರೆ ನಮ್ಮ ರೈತರಿಗೆ ಹೇಳ್ತಾ ಇರೋದು, this are the most crucial. ಇದು ನೀವು ಕಬ್ಬು ಬೆಳೆಗಾರರು ಏನ್ 6 ಲಕ್ಷ ಜನ ಕರ್ನಾಟಕದಲ್ಲಿ ಬೆಳೀತಾ ಇದ್ದೀರಾ, ನೀವು 6 ಲಕ್ಷ ಜನ 20% ಇನ್ಕಮ್ ಸರ್ಕಾರಕ್ಕೆ ತಂದ್ಕೊಡ್ತಾ ಇದಾರೆ ವರ್ಷಕ್ಕೆ. 3,500 ಕೇಳಬೇಡಿ. ನೀವು ಕೇಳಬೇಕಾಗಿರೋದೇ 10,000 ರೂಪಾಯಿ ಟನ್ ಕೇಳಬೇಕು. ನೀವು ಭಿಕ್ಷುಕರಲ್ಲ, ನೀವು ಬಿಸ್ನೆಸ್ ತರ ನೋಡ್ಬೇಕು. ನೀವು ಹೇಳ್ಬೇಕು ಸರ್ಕಾರ, ನಾನು ಪಾಲ್ದಾರನಪ್ಪ, ನಾನು ನಿನ್ಗೆ 37,000 ಕೋಟಿ ಕೊಡ್ತಾ ಇದೀನಿ ವರ್ಷಕ್ಕೆ.
ಹ್ಮ್
37,000 ಕೋಟಿ 13% ಕೊಡೋ ನನಗೆ ಸಾಕು. 13% ಕೊಟ್ರೆ 10,000 ರೂಪಾಯಿ ಪ್ರತಿ ಟನ್ಗಾಗತ್ತೆ.
ಹ್ಮ್
ಅದನ್ನ ನಾವು ಫೋಕಸ್ ಮಾಡ್ಬೇಕು. ಎಲ್ಲ ನನ್ನ ಎಲ್ಲ ರೈತ ನಾಯಕರು, ರೈತರಿಗೆ ಎಲ್ರಿಗೂ ಮನವಿ ಮಾಡೋದೇನು ಅಂದ್ರೆ, ಸುಮ್ಮನೆ ದಾರಿ ತಪ್ಪಿಸೋದ್ ಬೇಡ. ಶುಗರ್ ಫ್ಯಾಕ್ಟರಿ ಇದಲ್ಲ, 3,500, 100 ರೂಪಾಯಿ, 50 ರೂಪಾಯಿ ಚಿಲ್ಲರೆ ಕಾಸು ಬೇಡ ಇಲ್ಲ. Let's talk business. ನಾನು ನಿನ್ಗೆ 37,000 ಕೊಡ್ತಾ ಇದೀನಿ. 6 ಲಕ್ಷ ಜನ ನಿಂತ್ಕೊಂಡು ಕೇಳೋ ಪ್ರಶ್ನೆ ಇದು, ನನಗೆ ಎಷ್ಟು ಕೊಡ್ತಾ ಇದೆಯಾ?
ನಿಜ.
This is what we have to discuss, not 3,500, not 3,200, 10,000 rupees.
ನಿಜ. ಬಹುಶಃ ಅನೇಕ ವರ್ಷಗಳಿಂದ ಇಂಥದ್ದೊಂದು ರೈತರ ಸಂಘಟಿತ ಹೋರಾಟವನ್ನ ಕರ್ನಾಟಕ ಕಂಡಿರ್ಲಿಲ್ಲ. ರೈತರ ಶಕ್ತಿ ಏನು ಅನ್ನೋದು ರಾಜಕೀಯ ಮುಖಂಡರಿಗೂ ಕೂಡ ತಲುಪಿದೆ. ಆದ್ರೆ ನಿಮಗೆ ನಿಜವಾಗ್ಲೂ ನ್ಯಾಯ ಸಿಗೋವರೆಗೂ ಅಲ್ಪ ತೃಪ್ತರಾಗಬೇಡಿ. ರೈತರ ಬದುಕು ಹಸನಾಗಿದ್ರೆ ಇಡೀ ರಾಜ್ಯದ ಬದುಕು ಹಸನಾಗಿರುತ್ತೆ. ಈಗ ನಿಮ್ಮ ಬದುಕು ಹಸನಾಗ್ಲಿ ಅನ್ನೋ ಕಾಳಜಿಯಿಂದ ಎಲ್ಲರೂ ಮಾತನಾಡಿದ್ದಾರೆ. ನಿಮ್ಮ ವರ್ತ್ ಅಂದ್ರೆ ರೈತರ ಶ್ರಮಕ್ಕೆ ತಕ್ಕನಾದ ಪ್ರತಿಫಲ ಸಿಗ್ಲಿ ಅಂತ ಹೇಳಿ ನಾವು ಕೂಡ ಆಶಿಸ್ತಿದ್ದೀವಿ. ಆ ಕಡೆಗೆ ನಿಮ್ಮ ಗಮನ ಹಾಗೆ ಹೋರಾಟಗಳು ಸಾಗ್ಲಿ ಅಂತ ಆಶಿಸ್ತಾ ಧನ್ಯವಾದ ಎಲ್ರಿಗೂ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ. ನೋಡ್ತಾ ಇರಿ republic Kannada, ಇದು ನಿಮ್ಮ ಧ್ವನಿ. ಇವಾಗ ಅನೇಕ ರೈತರಿಗೆ ಅವ್ರ ಬೆಳೆಯ ವರ್ತ್ ಅವ್ರಿಗೆ ಗೊತ್ತಿರೋದಿಲ್ಲ ಸರ್. ನೀವ್ ಹೇಳ್ತಾ ಇದ್ರಿ ಡಿಮ್ಯಾಂಡ್ ಮಾಡ್ತಿರೋದು ಬಹಳ ಕಮ್ಮಿ, ಬೆಂಬಲ ಬೆಲೆ ಅಲ್ಲ ಕೇಳ್ಬೇಕಾಗಿರೋದು ಇನ್ನೂ ಹೆಚ್ಚು ಅಂತ.
ಅಲ್ಲ, ನಾನು ಇವತ್ತು ಇಲ್ಲಿ ಬಂದಿರೋದು ನಮ್ಮ ಕಬ್ಬು ಬೆಳೆಗಾರರಿಗೆ ಮೆಸೇಜ್ ಕೊಡೋಕೆ. ನಾನು ಬಂದಿರೋದು 3,500 ರೂಪಾಯಿ ಗೆಲುವು ಅದ್ರ ಬಗ್ಗೆ ಮಾತಾಡಕ್ಕಲ್ಲ. ಒಂದು ಸಿಂಪಲ್ ಆಗಿ ಒಂದು ಫ್ಯಾಕ್ಟ್ ಹೇಳ್ತೀನಿ. ಸಕ್ಕರೆ ಮಂತ್ರಿ ಅಂತ ಇದೆ, ಸಕ್ಕರೆ ಮಂತ್ರಿ ಇದೆ. ಯಾಕೆ ಅಕ್ಕಿ ಮಂತ್ರಿ ಇಲ್ಲ? ಯಾಕೆ ಬೇಳೆ ಮಂತ್ರಿ ಇಲ್ಲ?
ಹ್ಮ್
ಯಾಕೆ ಈರುಳ್ಳಿ ಮಂತ್ರಿ ಇಲ್ಲ? ಸಕ್ಕರೆ ಮಂತ್ರಿ ಇದೆ, ಓಕೆ. ಅಬಕಾರಿ ಮಂತ್ರಿ ಅಂತ ಇದೆ. ಯಾಕೆ ಅಬಕಾರಿ ಮಂತ್ರಿ ಅಂತ ಇದ್ಮೇಲೆ ಇದು ನಿಂಬೆ ರಸ ಮಂತ್ರಿ ಮಾಡ್ಬೇಕಾಯ್ತು?
ಹ್ಮ್
ಅಂದ್ರೆ ನಮ್ಮ ರೈತರಿಗೆ ಹೇಳ್ತಾ ಇರೋದು, this are the most crucial. ಇದು ನೀವು ಕಬ್ಬು ಬೆಳೆಗಾರರು ಏನ್ 6 ಲಕ್ಷ ಜನ ಕರ್ನಾಟಕದಲ್ಲಿ ಬೆಳೀತಾ ಇದೀರಾ, ನೀವು 6 ಲಕ್ಷ ಜನ 20% ಇನ್ಕಮ್ ಸರ್ಕಾರಕ್ಕೆ ತಂದ್ಕೊಡ್ತಾ ಇದೀರ ವರ್ಷಕ್ಕೆ. 3,500 ಕೇಳಬೇಡಿ. ನೀವು ಕೇಳಬೇಕಾಗಿರೋದೇ 10,000 ರೂಪಾಯಿ ಟನ್ ಕೇಳಬೇಕು. ನೀವು ಭಿಕ್ಷುಕರಲ್ಲ, ನೀವು ಬಿಸ್ನೆಸ್ ತರ ನೋಡ್ಬೇಕು. ನೀವು ಹೇಳ್ಬೇಕು ಸರ್ಕಾರ, ನಾನು ಪಾಲ್ದಾರನಪ್ಪ, ನಾನು ನಿನ್ಗೆ 37,000 ಕೋಟಿ ಕೊಡ್ತಾ ಇದೀನಿ ವರ್ಷಕ್ಕೆ.
ಹ್ಮ್
37,000 ಕೋಟಿ 13% ಕೊಡೋ ನನಗೆ ಸಾಕು. 13% ಕೊಟ್ರೆ 10,000 ರೂಪಾಯಿ ಪ್ರತಿ ಟನ್ಗಾಗತ್ತೆ.
ಹ್ಮ್ ಹ್ಮ್
ಅದ್ರದ್ದು ನಾವು ಫೋಕಸ್ ಮಾಡ್ಬೇಕು. ಎಲ್ಲ ನನ್ನ ಎಲ್ಲ ರೈತ ನಾಯಕರು, ರೈತರಿಗೆ ಎಲ್ರಿಗೂ ಮನವಿ ಮಾಡೋದೇನು ಅಂದ್ರೆ, ಸುಮ್ಮನೆ ದಾರಿ ತಪ್ಪಿಸೋದ್ ಬೇಡ. ಶುಗರ್ ಫ್ಯಾಕ್ಟರಿ ಇದಲ್ಲ, 3,500, 100 ರೂಪಾಯಿ, 50 ರೂಪಾಯಿ ಚಿಲ್ಲರೆ ಕಾಸು ಬೇಡ ಇಲ್ಲ.
ಹ್ಮ್ ಹ್ಮ್ ಹ್ಮ್
Let's talk business. ನಾನು ನಿನ್ಗೆ 37,000 ಕೊಡ್ತಾ ಇದೀನಿ. 6 ಲಕ್ಷ ಜನ ನಿಂತ್ಕೊಂಡು ಕೇಳೋ ಪ್ರಶ್ನೆ ಇದು, ನನಗೆ ಎಷ್ಟು ಕೊಡ್ತಾ ಇದೆಯಾ?
ನಿಜ
This is what we have to discuss, not 3,500, not 3,200, 10,000 rupees.
ನಿಜ. ಬಹುಶಃ ಅನೇಕ ವರ್ಷಗಳಿಂದ ಇಂಥದ್ದೊಂದು ರೈತರ ಸಂಘಟಿತ ಹೋರಾಟವನ್ನ ಕರ್ನಾಟಕ ಕಂಡಿರ್ಲಿಲ್ಲ. ರೈತರ ಶಕ್ತಿ ಏನು ಅನ್ನೋದು ರಾಜಕೀಯ ಮುಖಂಡರಿಗೂ ಕೂಡ ತಲುಪಿದೆ. ಆದ್ರೆ ನಿಮಗೆ ನಿಜವಾಗ್ಲೂ ನ್ಯಾಯ ಸಿಗೋವರೆಗೂ ಅಲ್ಪ ತೃಪ್ತರಾಗಬೇಡಿ. ರೈತರ ಬದುಕು ಹಸನಾಗಿದ್ರೆ ಇಡೀ ರಾಜ್ಯದ ಬದುಕು ಹಸನಾಗಿರುತ್ತೆ. ಈಗ ನಿಮ್ಮ ಬದುಕು ಹಸನಾಗ್ಲಿ ಅನ್ನೋ ಕಾಳಜಿಯಿಂದ ಎಲ್ಲರೂ ಮಾತನಾಡಿದ್ದಾರೆ. ನಿಮ್ಮ ವರ್ತ್ ಅಂದ್ರೆ ರೈತರ ಶ್ರಮಕ್ಕೆ ತಕ್ಕನಾದ ಪ್ರತಿಫಲ ಸಿಗ್ಲಿ ಅಂತ ಹೇಳಿ ನಾವು ಕೂಡ ಆಶಿಸ್ತಿದ್ದೀವಿ. ಆ ಕಡೆಗೆ ನಿಮ್ಮ ಗಮನ ಹಾಗೆ ಹೋರಾಟಗಳು ಸಾಗ್ಲಿ ಅಂತ ಆಶಿಸ್ತಾ ಧನ್ಯವಾದ ಎಲ್ರಿಗೂ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ. ನೋಡ್ತಾ ಇರಿ republic Kannada, ಇದು ನಿಮ್ಮ ಧ್ವನಿ.